ಕಾಯ್ದರು ಸತ್ಯವನು ವನವಾಸಾಯತವ ನೆರೆಗೆಲಿದು ಪಾಂಡವರಾಯರು ಓಲೈಸಿದರು ಓಲೈಸಿದರು ಬಂದು ವಿರಾಟ ನಗರಿಯಲಿ.
ಕುಮಾರವ್ಯಾಸ ಭಾರತ, ಕರ್ನಾಟಕ ಭಾರತ ಕಥಾಮಂಜರಿ ಎಂದೇ ಪ್ರಸಿದ್ಧವಾಗಿರುವಂತಹ ಮಹಾಕಾವ್ಯ. ಇದರಲ್ಲಿ ವಿರಾಟ ಪರ್ವ, ಆ ವಿರಾಟ ಪರ್ವದ ಮೊದಲನೆಯ ಸಂಧಿಯ ಸೂಚನಾ ಪದ್ಯ. ಕಾಯ್ದರು ವಿರಾಟ ನಗರದಲ್ಲಿ ಸತ್ಯವನ್ನು. ಹಾಗೆಯೇ 12 ವರ್ಷಗಳ ಕಾಲ ವನವಾಸವನ್ನು ಮುಗಿಸಿ ವನವಾಸದಲ್ಲೂ ಕೂಡ ಸತ್ಯವನ್ನು ಕಾಯ್ಕೊಂಡು ಬಂದಂತಹ ಈ ಪಾಂಡವರು ಯಕ್ಷಪ್ರಶ್ನೆಯಲ್ಲಿ ಧರ್ಮರಾಯ ಸತ್ಯ ಪರೀಕ್ಷೆಗೆ ಒಳಗಾಗಿ ಅಲ್ಲೂ ಕೂಡ ತನ್ನ ಸತ್ಯವನ್ನು ಕಾಯ್ದುಕೊಳ್ತಾನೆ. ಈ 6 ಜನ ವನವಾಸವನ್ನು ಮುಗಿಸಿ ವಿರಾಟ ನಗರದ ರಾಜನ ಓಲಗಕ್ಕೆ ಬಂದು ವಿರಾಟ ರಾಯನಿಗೆ ನಮಸ್ಕಾರ ಮಾಡ್ತಾರೆ.
ಕೇಳು ಜನಮೇಜಯ ಧರಿತ್ರಿ ಪಾಲ, ಮುನಿಜನ ನೃಪಜನಂಗಳ ಬೀಳುಕೊಟ್ಟನು. ಭೂಮಿಪತಿ ಬಲವಂದು ಹುತವಹನ ಮೇಲು ಶಕುನದ ಚಾರು ನಿನದವನಾಲಿಸುತ ಸೋದರರು ಸಹಿತ ವನಾಲಯವ ಹೊರವಂಟು ಸಾರಿದನೊಂದು ವಟಕುಜವ. ಆ.
ಕೇಳು ಜನಮೇಜಯ ರಾಜ ಭೂಪಾಲಕನೇ ಅಂತ ಕಥೆಯನ್ನು ಹೇಳ್ತಾ ಇರುವಂತಹ ಈ ಸನ್ನಿವೇಶದಲ್ಲಿ ಋಷಿ ಮುನಿಗಳನ್ನು ಬೀಳ್ಕೊಟ್ಟು ಅವರಿಗೆ ಮತ್ತೊಮ್ಮೆ ನಮಿಸಿ ಧರ್ಮರಾಯ ಅಂದರೆ ಭೂಪತಿ, ಇಲ್ಲಿ ಭೂಮಿ ಮತ್ತು ರಾಜ್ಯವನ್ನು ಕಳೆದುಕೊಂಡರೂ ಕೂಡ ಧರ್ಮರಾಯ ಭೂಪತಿನೇ ಆಗಿದ್ದಾನೆ. ಅದು ಕುಮಾರವ್ಯಾಸ ಮುಂದೆ ಭೂಮಿ ದೊರೆಯುವಂತಹ ಒಂದು ಶುಭ ಸನ್ನೆಯನ್ನು ಕೂಡ ಇಲ್ಲಿ ಹೇಳೋದನ್ನು ಗಮನಿಸ್ಬೋದು. ಮತ್ತು ಭೂಮಿಯನ್ನು ಕಳ್ಕೊಂಡ್ರೂ ಕೂಡ ಭೂಪಾಲಕ ಅಂತ ಹೇಳೋದ್ರ ಮೂಲಕವಾಗಿ ಅವನೊಬ್ಬ ಕ್ಷತ್ರಿಯ ಅನ್ನೋದನ್ನು ಕೂಡ ಇಲ್ಲಿ ಕುಮಾರವ್ಯಾಸನ ಧ್ವನಿ ಅಡಗಿದ್ದನ್ನು ನಾವು ಗಮನಿಸಬಹುದು. ಅಂಥವನು ಮತ್ತೊಮ್ಮೆ ಅಗ್ನಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ತಾನೆ. ಹಾಗೆ ನಡೀತಾ ನಡೀತಾ ಶುಭ ನುಡಿತಾ ಇರುವಂಥ ಹಕ್ಕಿಗಳ ಧ್ವನಿಯನ್ನು ಕೇಳಿಸ್ಕೊಳ್ತಾ ಒಂದು ದೊಡ್ಡ ಆಲದ ಮರದ ಬುಡದಲ್ಲಿ ವಿಶ್ರಮಿಸ್ತಾರೆ ಈ ಆರು ಜನ ಪಾಂಡವರು.
ಬಂದು ವಟಕುಜದಡಿಯಲಿ ಅನಿಬರು ನಿಮ್ದು ದ್ರೌಪದಿ ಸಹಿತ ಬಳಲಿಕೆಯಿಂದ ವಿಶ್ರಮಿಸಿದರು. ಚಿಂತಿಸಿ ಧರ್ಮನಂದನನು ಹಿಂದೆ 12 ಬುಧ ಸವೆದವು. ಮುಂದಣ ಅನುವಿಂಗೇನು ಗತಿ, ಬಳಿಕೊಂದು ವರುಷ ಅಜ್ಞಾತವಾಸಕ್ಕೆ ಆವಠವೆಂದ.
ವಿರಾಟ ಪರ್ವದ ಮೊದಲನೆಯ ಸಂಧಿ ಎರಡನೇ ಪದ್ಯ. ಆ ಎರಡನೇ ಪದ್ಯದಲ್ಲಿ ಪಾಂಡವರು ವನವಾಸವನ್ನು ಮುಗಿಸಿ ಅರಣ್ಯದಿಂದ ಅಜ್ಞಾತವಾಸಕ್ಕೆ ಬೇರಾವುದಾದ್ರು ಒಂದು ಟಾವನ್ನು ಹುಡುಕ್ತಾ ಇರುವಂತಹ ಸನ್ನಿವೇಶ. ಹಾಗೆ ಅವರು ನಡೀತಾ ಬರ್ತಾ ಇರಬೇಕಾದಂಥ ಸನ್ನಿವೇಶದಲ್ಲಿ ಒಂದು ಬೃಹತ್ ಆಲದ ಮರವನ್ನು ನೋಡ್ತಾರೆ. ಆ ಬೃಹತ್ ಆಲದ ಮರದ ಬುಡದಲ್ಲಿ ಯಜ್ಞಸೇನಿಯೊಂದಿಗೆ ಅವರೆಲ್ಲರೂ ವಿಶ್ರಮಿಸ್ತಾರೆ. ವನವಾಸ ಮುಗಿಸಿ ಅರಣ್ಯದಲ್ಲಿ ಋಷಿಗಳಿಗೆ ನಮಿಸಿ ಅಗ್ನಿಗೆ ನಮಿಸಿ ಈಗ ಅಜ್ಞಾತವಾಸಕ್ಕೆ ತೆರಳಬೇಕಾಗಿದ್ದರಿಂದ ಆ ಅಜ್ಞಾತವಾಸಕ್ಕೆ ಯಾವುದು ಟಾವು, ಯಾವ ರಾಜ್ಯ, ಯಾವ ಸ್ಥಳ ಸೂಕ್ತ, ಯಾವ ರಾಜ್ಯದಲ್ಲಿ ಅಜ್ಞಾತವಾಸವನ್ನು ಕಳೀಬೇಕು ಅಂತ ಧರ್ಮರಾಯ ಆ ಮರದ ಕೆಳಗಡೆ ತನ್ನ ತಮ್ಮಂದಿರನ್ನು ವೀಕ್ಷಿಸುತ್ತಾ ಕುಳಿತು ಚಿಂತಿಸತೊಡಗುತ್ತಾನೆ.